ನಮಸ್ತೆ. ಬೆಳಗಿನ ವಾತಾವರಣ ನೋಡ್ರಿ ಎಷ್ಟು ಚಂದ ಐತಿ. ಇವಾಗ ಎರಡು ಮೂರು ದಿನದಿಂದ ಯಾಕೋ ಭಾಳನ ಮಂಜ ಬಿದ್ದೈತಿ, ಮಾಡಿ ಹಾಕಿದಂಗೆ ಆಗೈತಿ ವೆದರ. ಬೆಳಗ್ಗೆ ಜಲ್ದಿ ಅಂದ್ರೆ ತೀರಾ ಅಂದ್ರೆ ತೀರಾ ಚಲೋ ಇರ್ತೈತಿ, ಥಂಡಿ ಚಳಿ ಜಾಸ್ತಿ ಇರ್ತೈತಿ. ವೆದರ ನೋಡಾಕೇನೋ ಚಲೋ ಇರ್ತೈತಿ, ಆದ್ರೆ ಇದನ್ನು ಸ್ವಲ್ಪ ಹೆಲ್ತಿಗೆ ಈ ಈ ವೆದರ ಪ್ರಾಬ್ಲಮ್ ಆಗ್ತೈತಿ. ಅದ್ರಾಗ ಸಣ್ಣ ಮಕ್ಕಳಿಗೆ ಜಾಸ್ತಿನ ಜ್ವರ, ನೆಗಡಿ, ಕೆಮ್ಮ ಬರೋ ಚಾನ್ಸಸ್ ಇರ್ತೈತಿ. ಆದಷ್ಟು ಸೇಫ್ಟಿಯಾಗಿ ಸೇಫಾಗಿ ಇಡಬೇಕಾಗ್ತೈತಿ ಮಕ್ಕಳನ್ನ. ಸಾಕ್ಸ್ ಮತ್ತು ಸ್ವಿಟ್ರ್ ಕಳದೆ ಇರೋ ಥರ ಸ್ವಿಟ್ರ್, ಕ್ಯಾಪ ಎಲ್ಲನೂ ಹಾಕಿಬಿಟ್ಟು ಅವ್ರಿಗೆ ಯಾ ಇದನ್ನಾಗಿ ಇಡ್ಬೇಕು, ಬೆಚ್ಚಗೆ ಇಡಬೇಕಾಗ್ತೈತಿ. ಮತ್ತೇನು ಮಾಡೋಕ್ಕಾಗಲ್ಲ, ಬೆಳಗ್ಗೆ ಸ್ಕೂಲ್ ಅದು ಇರ್ತೈತಿ, ಎಬ್ಬಿಸಿ ರೆಡಿ ಮಾಡಿಸಿ ಕಳ್ಸಬೇಕಾಗ್ತೈತಿ. ಆದಷ್ಟು ಸ್ಕೂಲ್ಗೆ ಅವ್ರನ್ನ ಸೇಫಾಗಿನ ಕಳ್ಸಿದ್ರೆ ಚಲೋ. ಎಲ್ಕ ಜಲ್ದಿನ ನೆಗಡಿ ಕೆಮ್ಮ ಬಂತಾರೆ ಒಬ್ರಿಗೊಬ್ರು ಹರಡಿ ಜಲ್ದಿನ ಕಡಿಮೆನೂ ಆಗಂಗಿಲ್ಲ, ಹಂಗಾಗ್ತೈತಿ. ಈ ವೆದರನ್ನು ಎಂಜಾಯ್ ಮಾಡ್ಕೋತಾ ಚಹಾ ಕುಡ್ದು ನಾನು ಹಂಗನ ಒಳಗೆ ಬಂದ್ಬಿಟ್ಟು ಮನೆ ಒಳಗೆ ಒಂದಷ್ಟು ಕ್ಲೀನಿಂಗ್ ಇತ್ತು. ಕ್ಲೀನಿಂಗ್ ಅಂದ್ರೆ ಡೀಪ್ ಕ್ಲೀನಿಂಗನ್ನು ಮಾಡ್ಕೊಂಡ್ಬಿಟ್ನಿ. ಯಾಕಂದ್ರೆ ಒಂದು ಡೀಪ್ ಕ್ಲೀನಿಂಗ್ ಎಲ್ಲ ವಾರಕ್ಕೆ ಒಂದು ಸತಿ ಮಾಡಿರ್ತೀನಿ. ಅದು ಬಿಟ್ರೆ ಪ್ರತಿದಿನ ಏನೈತಿ ಪರ್ಶಿ ಒರ್ಸ್ಕೋದು ಇದೆಲ್ಲ ಮುಗಿಸ್ಕೊಂಡೇ ಇರ್ತೀವಿ. ಡೀಪ್ ಕ್ಲೀನಿಂಗ ರವಿವಾರನೇ ಇಟ್ಕೋತಾರೆ ಕೆಲವೊಬ್ರು. ನಂಗೆ ರವಿವಾರ ಇಟ್ಕೊಂಡ್ರೆ ನಂಗೆ ರವಿವಾರ ಯಾವ ಕ್ಲೀನಿಂಗುನು ನಾನು ಇಟ್ಕೊಳ್ಳಂಗಿಲ್ಲ, ಎಲ್ಲನೂ ಅವಾಯ್ಡ್ ಮಾಡಿಬಿಟ್ಟಿರ್ತೀನಿ. ಯಾಕಂದ್ರೆ ನಾವು ಬೆಳಗ್ಗೆ ಎದ್ದು ಈ ನಮ್ಮ ಇಂಡಿಯಾದ ಮಮ್ಮಿಗಳ್ದೆಲ್ಲ ಅದೇ ಅಲ್ರಿ, ಮಕ್ಕಳು ಸ್ಕೂಲಿಗೆ ಹೊಂಟಿದ್ದು ಅಂದ್ರೆ ಬೆಳಗ್ಗೆ ಗಡಬಡ ಗಡಬಡ ಇರ್ತೈತಿ. ಏಳೋದು, ಅವ್ರಿಗೆ ಟಿಫಿನ್ ಮಾಡೋದು, ಎಲ್ಲ ಲಂಚ್ ಬಾಕ್ಸ್ ಎಲ್ಲರಿಗೂ ರೆಡಿ ಮಾಡಿಕೊಡೋದು, ಅವ್ರಿಗೂ ನಾವು ಒತ್ತಾಯ ಮಾಡಿ ಮಾಡಿ ನಾಷ್ಟಾಕ್ ಮಾಡಿಸೋದು, ಹೋಗೋ ಮುಂದೆ ಅವ್ರಿಗೆ ಸಾಕ್ಸ್ ಅದು ಇದು ಅಂತ ಓಡಾಡ್ತಿರ್ತೀವಿ ನಾವು. ಅವಾಗೆಲ್ಲ ನಮ್ಗೆ ಇದು ಡೀಪ್ ಕ್ಲೀನಿಂಗ್ ಅದು ಇದು ಆಗಂಗಿಲ್ಲ. ಮತ್ತು ನನಗೆ ಆದಷ್ಟು ಜಲ್ದಿನ ನಾ ಜಳಕ ಪೂಜೆ ಎಲ್ಲ ಮುಗಿಸ್ಕೊಂಡಿರ್ತೇನೆ ಎಂಟು ಒಂಬತ್ತರೊಳಗನ. ನನಗೆ ಅದು ಅಷ್ಟು ಕಂಫರ್ಟೇಬಲ್ ಅನಿಸ್ತೈತಿ, ಜಲ್ದಿ ಅದು ರೂಢಿ ಆಗಿಬಿಟ್ಟೈತೆ ನನಗೆ. ಈ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೋತ ಕುಂತೀವಂದ್ರೆ ಭಾಳ ಲೇಟ್ ಆಗಿಬಿಡ್ತೈತೆ ಜಳಕಕ್ಕೆಲ್ಲ. ಅದಕ್ಕೆ ವಾರಕ್ಕೆ ಒಂದಿನ ನಾನು ಡೀಪ್ ಕ್ಲೀನಿಂಗ್ ಇಟ್ಕೊಂಡಿರ್ತೇನೆ. ಅದು ಬಿಟ್ರೆ daily ಪು ಇದೆಲ್ಲ ಬರ್ಸಿ ಒರ್ಸ್ಕೋದು ಇದೆಲ್ಲ ಮಾಡಿರ್ತೀವಿ. ಅಂದ್ರೆ ಧೂಳ ಜಡಿಸ್ಕೋದು, ಒಂದು ಸ್ವಲ್ಪ ಗ್ಯಾಸ್ ಕಟ್ಟಿ ಕಿಚನ್ದ ಮ್ಯಾಲೆ ಕಿಟಕಿ ಎಲ್ಲ ಒರೆಸ್ಕೋದು, ಇದನ್ನೆಲ್ಲ ಒಂದಿನ ಇಟ್ಕೊಂಡಿರ್ತೇನೆ. ರವಿವಾರ ದಿನನೇ ಎಲ್ಲ ಇಟ್ಕೊಂಡ್ರೆ ನಮಗೂ ಒಂದು ಸ್ವಲ್ಪ ಬೆಳಗ್ಗೆ ಓಡಾಟಿರ್ತೈತಿ ಪ್ರತಿದಿನ. ರವಿವಾರ ದಿನ ಒಂಚೂರು ಸ್ಕೂಲೆಲ್ಲ ಇರಂಗಿಲ್ಲ ಮತ್ತು ಹಿಂಗಂತೇಳಿ ಒಂಚೂರು ಲೇಟ್ ಮಾಡಿ ಎದ್ದಿರ್ತೀವಿ. ಆ ಲೇಟ್ ಮಾಡಿ ಎದ್ದು ನಾಷ್ಟ ಗಿಷ್ಟ ಮಾಡೋದ್ರಾಗನ ಲೇಟಾನ ತೀರಾ ಆಗಿಬಿಟ್ಟಿರ್ತೈತಿ. ಕೆಲವೊಂದು ಸಲ ರವಿವಾರ ದಿನ ನಾವು ನಾಷ್ಟ ಅದು ಮಾಡ್ಬೇಕಾದ್ರೆ ಹನ್ನೆರಡು ಗಂಟೆನೇ ಆಗಿಬಿಟ್ಟಿರ್ತೈತಿ. ಅವಾಗೆಲ್ಲ ನಾವು ಕ್ಲೀನಿಂಗು ಅದು ಇದು ಅಂಥೇಳಿ ಮಾಡ್ಕೋತ ಕೂತೀವಿ ಅಂದ್ರೆ ತೀರಾ ಲೇಟ್ ಆಗ್ತೈತಿ ಅಂಥೇಳಿ ಅವತ್ತೇನಿಲ್ಲ ಎದ್ದು ಗಂಟೆ ರವಿವಾರ ಏನಾದರೂ. ಮತ್ತು ನಾವು ಸಂಡೇ ದಿನ ಜಾಸ್ತಿ ಮನೆ ಒಳಗೂ ಇರಂಗಿಲ್ಲ, ಹೊರ್ಗಡೆನೇ ಹೋಗಿರ್ತೀವಿ. ಅದಕ್ಕೆ ರವಿವಾರ ಎಲ್ಲ ಕ್ಲೀನಿಂಗ್ ಇಟ್ಕೊಂಡ್ರೆ ಅನ್ಕೋತೇನು ನಮ್ಮ ಮನೆಯವ್ರು ಮನ್ಯಾಗಿದ್ದಾಗ ಒಂದಷ್ಟು ಅದನ್ನು ಕ್ಲೀನಿಂಗ್ ಮಾಡಿಸ್ಬೇಕು, ಇದನ್ನು ಮಾಡಿಸ್ಬೇಕು ಅಂಥೇಳಿ. ಅವ್ರಿಗೂ ಬೆಳಗ್ಗೆ ಅಂದ್ರೆ ಸಂಜೆ ಮಟ್ಟ ಡ್ಯೂಟಿ ಮೇಲೆ ಬ್ಯುಸಿಯಾಗಿರ್ತಾರೆ. ಅವ್ರಿಗೂ ರವಿವಾರ ಒಂದೇ ದಿನ ಟೈಮ್ ಇರೋದ್ರಿಂದ ಅವರ ಪರ್ಸ್ನಲ್ ಕೆಲಸಗಳನ್ನ ಅವರು ಮಾಡ್ಕೋತಿರ್ತಾರೆ. ಒಂದಷ್ಟು ಟೈಮನ್ನು ಅವರು ಮೊಬೈಲ, ಲ್ಯಾಪ್ಟಾಪ ಅಂಥೇಳಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಅವ್ರಿಗೂ ಹೇಳೋಕ್ಕಾಗಂಗಿಲ್ಲ. ಅಂದ್ರೆ ಬಾತ್ರೂಮೆಲ್ಲ ನಾವು ಕ್ಲೀನಿಂಗ್ ಮಾಡ್ಕೋಬೇಕಾದ್ರೆ ಮ್ಯಾಲೆ ಪರ್ಶಿ ಅದು ನಾವೇ ಸ್ಟೂಲ್ ಇಟ್ಟೆಲ್ಲ ಒರೆಸ್ಕೋದು ತಿಕ್ಕೋದು ಮಾಡ್ತಿರ್ತೀವಲ್ಲ, ಅದು ಒಂದು ಸ್ವಲ್ಪ ಜರಿತು ಬೀಳ್ತು ಅಂತ ಅದೊಂದು ಇರ್ತೈತಿ.
ಏನು ಮಾಡೋಕ್ಕಾಗಂಗಿಲ್ಲ. ಆದಷ್ಟು ನಮ್ಮ ಕೆಲಸಗಳನ್ನ ಹಗರ್ ಮಾಡ್ಕೋಬೇಕಂದ್ರೆ ಫ್ರೀ ಇದ್ದಾಗನ ನಾವು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡೀವಿ ಅಂದ್ರೆ ಬಾಕಿ ಟೈಮ್ನ್ಯಾಗ ನಮ್ಗೆ ಆದಷ್ಟು ಟೈಮ ಸೇವ್ ಆಗ್ತೈತಿ. ಬೆಳಗಿನ ಓಡಾಟದಾಗ ಕ್ಲೀನಿಂಗು ಅದು ಇದು ಅಂದ್ರೆ ಆಗಂಗೇನ ಇಲ್ಲ, ಅದು ಸಾಧ್ಯನೇ ಆಗಂಗಿಲ್ಲ. ಅದಕ್ಕೆ ನಾ ಆದಷ್ಟು ಫ್ರೀ ಟೈಮ್ನ್ಯಾಗ ಒಂದೊಂದು ದಿನ ಟೈಮ್ ನಮ್ಗೆ ಉಳ್ಕೊಂಡಿರ್ತೈತಿ. ಆ ಟೈಮ್ನ್ಯಾಗ ನಾವು ಎಲ್ಲನೂ ಒರ್ಸ್ಕೋದು ಕ್ಲೀನಿಂಗ ಎಲ್ಲ ಮಾಡ್ಕೋಬೇಕಾಗ್ತೈತಿ. ಮತ್ತು ಒಂದಷ್ಟು ಬೆಡ್ಶೀಟ, ತೆಲ್ಬಿಂಗಿ ಕವರ, ಪಿಲ್ಲೋ ಕವರ್ ಅದು ಇರ್ತಾವಲ್ಲ, ಅವನ್ನೆಲ್ಲನೂ ಮಿಷಿನ್ಗೆ ಹಾಕಿಬಿಟ್ನಿ. ನಾನು ಮನೆ ಡ್ರೆಸ್ಗಳು ನಮ್ಮ ಅರ್ಬಿ ಜೊತೆನೇ ಎಲ್ಲ ಬೆಡ್ಶೀಟ, ಪಿಲ್ಲೋ ಕವರ್ ಅದು ನಾನು ಕೂಡ್ಸಂಗಿಲ್ಲ. ಒಂದಿನ ಅವ ಬ್ಯಾರೆನ ಹಾಕಿಬಿಟ್ಟಿರ್ತಾನೆ. ಒಂದಿನ ಏನೈತಿ, ನಮ್ಮ ಎಲ್ಲ ಮನೆಯೊಳಗಿನ ವೇ ನಾವು daily ವೇರ್ ಮಾಡೋ ಡ್ರೆಸ್ಗಳನ್ನ ಹಾಕಿರ್ತೀನಿ. ಎರಡೂ ಮಿಕ್ಸ್ ಮಾಡಿ ಹಾಕಿರಂಗಿಲ್ಲ ನಾನು. ಇವಾಗ ಅವ್ನ ಹಾಕಿ ನಾನು ಒಂದಷ್ಟು ಪರ್ಶಿ ಗಿರ್ಶಿ ಒರೆಸ್ಕೋದು, ಒಂದಷ್ಟು ಕ್ಲೀನಿಂಗ್ ಮಾಡ್ಕೋದು, ಅಷ್ಟ್ರಾಗನ ಅವೂ ವಾಶ್ ಆಗ್ತಾವೆ ಅಂಥೇಳಿ. ಆದಮೇಲೆ ಅವನ್ನ ಎಲ್ಲ ತೆಗೆದ್ಬಿಟ್ಟು ನಾನು ಜಳಕ ಕ್ಲೀನಿಂಗ್ ಮುಗಿಸ್ಕೊಂಡು ಜಳಕ ಮಾಡ್ಕೊಂಡು ನಾಷ್ಟಾಕ ರೆಡಿ ಮಾಡಾಕತ್ತಿದ್ನಿ. ಇವತ್ತಿನ ನಾಷ್ಟ ಏನು ಮಾಡ್ಬೇಕಂತ ಅನ್ಸಾತಿತ್ತು. ಹಕ್ಕ ನೂಡಲ್ಸ್ ಇದ್ದು ಮನ್ಯಾಗ, ಮ್ಯಾಗಿ ನೂಡಲ್ಸ್ ಎಲ್ಲ. ಇದನ್ನಾದ್ರೆ ಸ್ವಲ್ಪ ಕುದಿಸಿ ನೀರು ಬಸ್ಕೊಂಡು ಒಗ್ಗರ್ಣೆ ಹಾಕಬೇಕಾಗ್ತತಿ. ಅದಕ್ಕೆ ನನಗೆ ಅಷ್ಟೂ ಟೈಮ್ ಇರಲಿಲ್ಲ. ಒಂದು ಕೆಲ್ಸದ ಮೇಲೆ ನಾವು ಬೇರೆ ಊರಿಗೆ ಹೊಂಟಿದ್ದೀವಿ. ಊರಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ನೋಡಬೇಕು ಪಟ ಪಟ ಆಗ್ತತೇನಂಥೇಳಿ ಒಗ್ಗರ್ಣೆ ಹೆಂಗೆ ನಾವು ನೂಡಲ್ಸ್ ಹೆಂಗೆ ಮಾಡ್ತೀವಲ್ಲ ಮ್ಯಾಗಿ ಅದ ಸೇಮ ಮಾಡಿಬಿಡ್ಬೇಕಂಥೇಳಿ ನೋಡೋಣ ಅಂಥೇಳಿ ಮಾಡತ್ತಿದ್ನಿ. ಅದಿಲ್ಲ ಅಂದ್ರೆ ಬಾಕಿ ಟೈಮ್ನ್ಯಾಗ ಚಾವ್ಮೀನ್ ಇರತ್ತಲ್ಲ, ಚಾವ್ಮೀನ ಅದೇ ಸೇಮನ ಅದನ್ನು ನಾವೆಲ್ಲ ಕುದಿಸಿ ನೀರು ಬಸದು ತಕ್ಕೊಂಡ ಆಮೇಲೆ ಸೋಯಾ ಸಾಸ್ ಅದು ಎಲ್ಲ ಟೊಮೆಟೊ ಸಾಸು ಹಾಕಿ ಫ್ರೈ ಮಾಡ್ರೆ ಚಾವ್ಮೀನ ಬೆಸ್ಟ್ ಆಗಿರ್ತೈತಿ. ಆದ್ರೆ ನೋಡೋನು ಹಿಂಗೂ ಒಂದ್ಸಲ ಟ್ರೈ ಮಾಡೋನು ಏನಾಗ್ತೈತಿ ಅಂಥೇಳಿ ಹಿಂಗೆ ಒಗ್ಗರ್ಣೆನ ಹಾಕ್ಬೇಕು ಡೈರೆಕ್ಟಾಗೇನ ಅಂಥೇಳಿ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಾಕತ್ತಿದ್ನಿ. ಮತ್ತು ಮಕ್ಳು daily ತಿನ್ನತ್ತಿ ಅವಾಗವಾಗ ಬೇಡ್ತಿರ್ತಾರೆ ಮ್ಯಾಗಿ, ಅವ್ರ ಸಲುವಾಗಿ ಅಂಥೇಳಿ ನಾವು ಮಾಡಿಕೊಡ್ತಿರ್ತೀವಿ. ನಾವು ಅದನ್ನು ಜಾಸ್ತಿ ತಿಂದಿರಂಗಿಲ್ಲ, ಅದು ಟೇಸ್ಟಿಯಾಗಿರ್ತೈತಿ, ರುಚಿಯಾಗಿ ಮಾಡಿದ್ರೆ ನಾವು ತಿನ್ಬೋದು. ಆದ್ರೆ ನಾವು ನಮಗಂತೇಳಿ ಏನೋ ರೊಟ್ಟಿ ಚಪಾತಿ ದೊಡ್ಡವರೆಲ್ಲ ತಿಂತಿರ್ತೀವಿ, ಮಕ್ಕಳಿಗೆಲ್ಲ ಮ್ಯಾಗಿ ನೂಡಲ್ಸ್ ಅದು ಇದು ಮಾಡಿಕೊಡ್ತಿರ್ತೀವಿ. ಇವತ್ತು ನೋಡುನು ನಾವು ಮನೆಯವರೆಲ್ಲರೂ ತಿಂದ್ರೆ ಇದನ್ನ ನಾಷ್ಟ ಮಾಡಬೇಕು ಅಂಥೇಳಿ ಇದ ಮಾಡಾಕತ್ತಿದ್ನಿ. ಮತ್ತು ಅದ ಸೆ ಹೇಳಿದ್ನೆಲ್ಲ ಒಗ್ಗರ್ಣೆ ಹಾಕಿನ ಟ್ರೈ ಮಾಡಿ ನೋಡ್ಬೇಕು ಇದನ್ನು ಅಂಥೇಳಿ. ಯಾಕಂದ್ರೆ ಅದನ್ನೆಲ್ಲ ಅಷ್ಟೊಂದು ಮಾಡುವಷ್ಟು <laughs> ನನಗೆ ಟೈಮ್ ಇರಲಿಲ್ಲ. ಎಲ್ಲಾರ ಒಂದಿಟ ಹೋಗಿ ಬರಬೇಕು, ಒಂದು ಸ್ವಲ್ಪ ಎಲ್ಲ ಏನೋ ಕೆಲಸ ಇತ್ತಂದ್ರೆ ಭಾಳನ gadibidi ಆಗ್ತೈತಿ. ಮತ್ತು ನನಗೆ ಬಾಂಡಿ ಎಲ್ಲ ತಿಂದು ಇಟ್ಟು ಹೋಗಾಕೂ ಮನಸ್ಸು ಆಗಂಗಿಲ್ಲ ಎಲ್ಲಾರು ಹೋಗ್ಬೇಕಾರೆ. ಯಾಕಂದ್ರೆ ವಾಪಸ್ ಬರೋದ್ರಾಗ ಅವ್ನ ನೋಡ್ರೆ ತೀರಾ ತಲೆ ಬೇಸ್ರ ಆದಂಗೆ ಆಕತಿ. ಹೊರಗಡೆಯಿಂದ ಬಂದಿರ್ತೀವಿ, ಬಂದು ಆಮೇಲೆ ಬಾಂಡಿ ಬಿದ್ದಿದ್ದು ಅಲ್ಲೇ ಇಲ್ಲೇ ಅರ್ಬಿ ಇದ್ದು ಅಂದ್ರೆ ಅದು ಮತ್ತು ನಮ್ಗೆ ಮೊದಲೇ ಸುಸ್ತಾಗಿರ್ತೀವಿ, ಅದನ್ನೆಲ್ಲ ಎತ್ತಿ ಇಡಬೇಕಾಗ್ತೈತಿ. ನನಗೆ ಅಲ್ಲೇ ಇಲ್ಲಿ ಸಾಮಾನುಗಳಾಗಲಿ ಅವೆಲ್ಲ ಕಿಚನ್ ಗಜಿಗಿಜಿ ಅದ್ರ ಅದ್ರ ಹೊರಗೆ ಹೋಗಿ ಬರೋಷ್ಟ್ರಾಗ ನಂಗೆ ಅದು ಸರಿ ಅನ್ಸಂಗಿಲ್ಲ. ಆದಷ್ಟು ಕೆಲಸಗಳನ್ನ ಫ್ರೀ ಮಾಡ್ಕೊಂಡು ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ನಾವು ಹೊರಗೆ ಹೋಗೋದ್ರಾಗನ ಎಲ್ಲ ಕ್ಲೀನ್ ಮಾಡಿ ಹೋಗೋದು ನನಗಿಷ್ಟ. ನಾವು ಎಲ್ಲಿ ಹೋಗಿದ್ದೀವಿ ಏನಂತ ನಾನು ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ. ಹಿಂದಿನ ವಿಡಿಯೋದಾಗ ನಿಮಗೆ ಹೇಳೀನಿ ಚಿಂಚಲಿ ಮಾಯಕ್ಕ ದೇವಿಗೆ ಹೋಗಿದ್ದೀವಿ ಅಂಥೇಳಿ. ಹೆಂಗೆ ಅನಿಸಿತ್ತು ನಿಮಗೆ ದೇವ್ರ ಗುಡಿ? ನನಗಂತೂ ಭಾಳನೇ ಇಷ್ಟ ಆಯಿತು. ನಾನು ಸವದತ್ತಿಗೆ ಹೋಗ್ಬೇಕು ಅನಿಸ್ತೈತಿ ನನಗೆ ಜಾಸ್ತಿ, ಬ ಪದೇ ಪದೇ ಸವದತ್ತಿಗೆ ಹೋಗಿರ್ತೀವಿ ಬಂದಿರ್ತೀವಿ. ಈಗ ಗುಡ್ಡಾಪುರಕ್ಕೆ ಹೋಗೋ ಪ್ಲ್ಯಾನ್ ಇತ್ತು ನಮ್ದು, ಗುಡ್ಡಾಪುರದ ನಮ್ಗೆ. ಇವಾಗ ಜಾತ್ರೆ ಐತೆ ಆತು, ಈಗ ಚಟ್ಟಿ ಅಮಾವಾಸ್ಯೆಗೆ ಜಾತ್ರೆ ಇರ್ತೈತೆ ಅನ್ನತ್ತಿದ್ರು ನಮ್ಮ ಮನೆಯವರು. ಅವಾಗ ಜಾಸ್ತಿ ರಶ್ ಇರ್ತೈತಿ ಮತ್ತು ವೆದರ್ ಬೇರೆ ಸರಿ ಇಲ್ಲ. ಹೀಗಾಗಿ ಹೋಗ್ಬೇಕಂದ್ರೆ ಹುಡುಗರ್ಗೆ ಬೇರೆ ಕೆಮ್ಮ ನೆಗಡಿ ಅದು ಬತ್ತಂದ್ರೆ ಏನು ಮಾಡೋದು ಅಂಥೇಳಿ ನೋಡಿರಿ ಇದೇ ಥರ ಕುದಿಸಿ ಚೌ ಚೌಮೀನ್ ರೆಡಿ ಮಾಡಿಬಿಟ್ನಿ. ಅದಾದಮೇಲೆ ಪೂಜೆ ಆಗಿತ್ತು. ಪೂಜೆಗೆ ಮ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಅದನ್ನು ಒಗ್ಗರಣೆ ಹಾಕಿ ಬಂದು ಪೂಜೆ ಮಾಡಿದ್ನಿ. ಪೂಜೆ ಆಗೋಷ್ಟ್ರಾಗ ಅದು ರೆಡಿಯಾಗಿರ್ತೈತಿ ತಿನ್ನಕ್ಕೆ. ನಾಷ್ಟ ಮಾಡಿ ಪೂಜೆ ಮಾಡಂಗಿಲ್ಲ, ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಜಳಕ ಮಾಡಿ ಪಟ ಪಟ ಅದನ್ನ ಮ್ಯಾಗಿ ಒಗ್ಗರಣೆ ಹಾಕಿಬಿಟ್ಟು ಪೂಜೆ ಮುಗಿಸ್ಕೊಂಡು ಹೊರಗಿನ ಹೊಸ್ಲಾದ ಪೂಜೆ, ತುಳಸಿ ಪೂಜೆ, ಮನೆ ಒಳಗಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟ್ರಾಗ ಅದು ಒಂಚೂರು ಉಮ್ಕೊಂಡಿರ್ತೈತಿ. ಆಮೇಲೆ ಎಲ್ಲರೂ ನಾಷ್ಟ ಮುಗಿಸ್ಕೊಂಡು ಚಹಾ ಮುಗಿಸ್ ಚಹಾ ನಾಷ್ಟ ಎಲ್ಲ ಮಾಡ್ಕೊಂಡು ಹೊರಗಡೆ ಹೋದ್ರೆ ಆಯಿತು ಅಂಥೇಳಿ ನಮ್ದು ಒಂದಷ್ಟು ಕೆಲಸಗಳ ಮೇಲೆ ಊರಿಗೆ ಆ ಕಡೆ ಈ ಕಡೆ ಸ್ವಲ್ಪ ಹೋಗೋದು ಇರ್ತೈತಿ. ಕೆಲವೊಂದು ಕೆಲಸಗಳು ಇರ್ತಾವೆ. ಮತ್ತು ಕೆಲವೊಂದು ಕೆಲಸದಾಗ ನಮ್ಮ ಮನೆಯವರು ಒಬ್ಬೊಬ್ರು ಹೋಗ್ತಿರ್ತಾರೆ, ನಾ ಒಬ್ಬನೇ ಹೊಂಟೇನಿ. ಹೆಂಗೂ ಒಂದೊಂದ್ಸಲ ಕಾರ್ ಒಯ್ತಿರ್ತಾರಲ್ಲ, ಅದಕ್ಕೆ ನೀವು ನಡೀರಿ ಅಂತ ಹೋಗಿರ್ತಿ ಕರ್ಕೊಂಡು ಹೋಗಿರ್ತಾರೆ. ಅವಾಗ ಹೋದಾಗ ನಾವು ನಮ್ಮ ಒಂದಷ್ಟು ಕೆಲಸಗಳನ್ನ ನನ್ನ ಪರ್ಸ್ನಲ್ಲ ಶಾಪಿಂಗ ಅದು ಇದು ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡ ಬಂದಿರ್ತೇನೆ. ವಿಶುನು ಹೋಗಕ್ಕೆ ರೆಡಿಯಾಗಿದ್ದು ನೋಡ್ರಿ, ರೆಡಿಯಾಗಿ ವೇಟ್ ಮಾಡತ್ತಿದ್ದ. ರ್ಯಾಂಬೋ ವಿಶುನ್ ಜೊತೆ ಆಟ ಆಡಾಕತ್ತಿತ್ತು. ಅದಕ್ಕೆ ಸ್ವಲ್ಪ ಅನ್ನ ಅದು ಅದ್ರದ್ದು ಊಟ ರೆಡಿ ಮಾಡಾಕತ್ತಿದ್ದು ನಾನು. ಅದಕ್ಕೆ ಜಾಸ್ತಿ ಊಟ ಇಟ್ಟು ನೀರಿಟ್ಟು ಬಿಚ್ಚಿದೀವಿ ಅಂದ್ರೆ ಅದು ಆರಾಮಾಗಿ ಫ್ರೀಯಾಗಿ ಮನೆ ತುಂಬ ಊಟ ಮಾಡ್ಕೋತ ಆರಾಮಾಗಿ ಓಡಾಡ್ಕೋತ ಇರ್ತೈತಿ. ಮತ್ತು ನಾವು ಬಂದ ತಕ್ಷಣನ ಅಷ್ಟೇ ಫುಲ್ ಎಲ್ಲೋ ಮಿಸ್ ಮಾಡ್ಕೊಂಡೇನೆ ಅನ್ನುವಂಗೆ ಮಾಡ್ತೈತಿ, ಅಷ್ಟು ತಬ್ಕೊಂಡಂಗೆ ಅಷ್ಟೊಂದು ರಿಯಾಕ್ಷನ್ ಮಾಡ್ತೈತಿ ಅದು. ಅದು ವಿಶುನ್ ಜೊತೆ ಆಟ ಆಡಾಕತ್ತಿತ್ತು, ವಿಶು ಈ ಕಡೆ ಒದ್ರಾಕತ್ತಿದ್ದ ಅದನ್ನ ವಿಶುನ್ ಜೊತೆ. ಅದು ಮತ್ತು ಅದು ಎಲ್ಲೇ ಇದ್ರೂ ನಾವು ಒಂದು ಕೂಗು ಹೊಡೆದ್ರೆ ಸಾಕು, ಅದು ರ್ಯಾಂಬೋ ಅಂಥೇಳಿ ಓಡಿ ಬಂದು ಬಿಡ್ತೈತಿ. ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟ್ ಅದಕ್ಕೆ ಊಟಕ್ಕೆಲ್ಲ ಇಟ್ಟು ಬಿಚ್ಚಿಬಿಟ್ರೆ ಆಯ್ತಂತ. ಇರ್ಲಿಲ್ಲ ಅಂದ್ರೆ ಅದು ಗೇಟ್ ಓಪನ್ ಆದ ತಕ್ಷಣ ನಮ್ಮ ಹಿಂದನ ಬರಾಕತ್ತಿ ಬಿಡ್ತೈತಿ. ಹೋಗಿ ಕಾಲಾಗಿನ ಸರಿಯಂಗೇನೇ ಇಲ್ಲ. ಅದೇ ಎಲ್ಲ ಪೂ ಹೇಳಿದ್ನೆಲ್ಲ, ಪೂಜೆ ಎಲ್ಲ ಆಯಿತು, ಕ್ಲೀನಿಂಗ್ ಆಯಿತು, ಎಲ್ಲ ಆಗಿ ಆದಷ್ಟು ಪಟ ಪಟ ಅಂತ ಟಾವೆಲ್ಲ ಅವು ಇವು ಏನು ಅಲ್ಲೇ ಇಲ್ಲೇ ಒಗ್ದಿರ್ತಾರಲ್ಲ ಅವೆಲ್ಲನೂ ಹಾಕಿ ಇಟ್ಟು ಒಣಗಿಸಿ ಬನ್ನಿ. ಆಮೇಲೆ ಒಂದಷ್ಟು ಪನ್ನೀರ ಸಬ್ಜಿ ಮಾಡಿ ಇಡಾತಿದ್ನಿ. ಪನ್ನೀರ್ ಸಬ್ಜಿ ಮತ್ತು ಸ್ವಲ್ಪ ಚಪಾತಿ ಹಿಟ್ಟು ನಾದಿಟ್ಟು ಹೊಂಟಿದ್ನಿ.
ನಾದಿ ಚಪಾತಿ ಹಿಟ್ಟು ಫ್ರಿಜ್ನಾಗ ಇಟ್ಟು ಮತ್ತು ಪನ್ನೀರ್ ಗ್ರೇವಿ ಎಲ್ಲ ಬಿಸಿ ಮಾಡಿ ಟಿಫಿನ್ ಒಳಗೆ ಹಾಕಿಟ್ರೆ ನಾವು ಎಲ್ಲೇ ಹೋಗಿ ಹೋಗಿ ಹೊರಗಡೆ ಹೋಗಿ ಒಂದಷ್ಟು ನಮ್ಗೆ ರಿಲ್ಯಾಕ್ಸ್ ಆಗಿ ಆಗಿರ್ತ ಅವಾಗ ಏನೂ ಮಾಡೋಕ್ಕಾಗಂಗಿಲ್ಲಲ್ಲ. ಅವಾಗ ನೋಡಬೇಕು ಮ ಏನಾರ ತಿನ್ಬೇಕಂತ ಅನ್ಸಿದ್ರೆ ಫ್ರಿಜ್ಜಿಂದ ಇದು ತಕೊಂಡು ಪಟ ಪಟ ಚಪಾತಿ ಮಾಡಿಕೊಟ್ಟು ಆಮೇಲೆ ಪನ್ನೀರ್ ಸಬ್ಜಿನ ಬಿಸಿ ಮಾಡಿ ಕೊಟ್ರೆ ಆಯ್ತು ಅಂಥೇಳಿ ಇದನ್ನು ರೆಡಿ ಮಾಡಿ ಇಟ್ಟು ಹೊಂಟಿದ್ನಿ. ಎಲ್ಲ ಗಡಬಡಿ ಒಳಗೆ ತಂದ್ರೂ ಎಲ್ಲ ಆಯಿತು. ಪನ್ನೀರ್ ಸಬ್ಜಿದ ನಾನು ಸಾಕಷ್ಟು ಸತಿ ನಾನು ಹಿಂದಿನ ವಿಡಿಯೋದಾಗ ನಿಮಗೆ ಜೊತೆ ಶೇರ್ ಮಾಡ್ಕೊಂಡೇನಿ, ಡೀಟೇಲಾಗಿ ತೋರ್ಸೇನಿ ನೋಡಿರಿ. ನೋಡಿಲ್ದೇ ಇದ್ರೆ ನನ್ನ ವಿಡಿಯೋಗಳು ಏನಾರು ನಿಮ್ಗೆ ಇಷ್ಟ ಆಗಕತ್ತಿದ್ದು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ. ವಿಡಿಯೋಗಳು ಇಷ್ಟ ಆಗಕತ್ತಿದ್ದು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನನ್ನ ವಿಡಿಯೋ ಹೆಂಗೆ ಅನಿಸಿತು ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ಹೇಳ್ರಿ. ಪನ್ನೀರ್ ಸಬ್ಜಿ ಡೀಟೇಲ ನನ್ನ ಹಿಂದಿನ ವಿಡಿಯೋಗಳೊಳಗೆ ಸಾಕಷ್ಟು ಸತಿ ತೋರ್ಸೇನಿ, ನೋಡು ಇಂಟ್ರೆಸ್ಟ್ ಇದ್ರೆ ನೀವು ವಿಡಿಯೋನ ನೋಡ್ಬೋದು. Thank you for watching.